ನಮ್ಮ ಆಹ್ವಾನಕ್ಕೆ ಮನ್ನಿಸಿ ಮೊದಲ ಬಾರಿಗೆ ಬಂದ್ಬಿಟ್ರಲ್ಲ ಮಂಡ್ಯ ತಾಲೂಕಲ್ಲಿ.
ಸರ್ಕಾರವನ್ನು ಒತ್ತಾಯಿಸ್ತೀನಿ. ಇವತ್ತು ಖಾಸಗಿ ಶಾಲೆಗಳು ಯಾವ ಮಟ್ಟಕ್ಕೆ ಜನಪ್ರಿಯತೆಯನ್ನು ಪಡೆದು ಖಾಸಗಿ ಶಾಲೆಗಳತ್ತ ಪೋಷಕರು ಮತ್ತು ವಿದ್ಯಾರ್ಥಿಗಳು ಕೂಡ ಒಂದು ಆಕರ್ಷಿತರಾಗಿ ಅಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಏನು ಹೊರಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇವತ್ತು ಸರ್ಕಾರಿ ಶಾಲೆಯಲ್ಲಿ ನಾನು ಕೂಡ ಓದಿದ್ದೀನಿ. ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಬೋಧನೆ ಬೇರೆಲ್ಲೂ ಇಲ್ಲ. ಅದೇನು ಆಕರ್ಷಣೆ ಗೊತ್ತಿಲ್ಲ. ಇಲ್ಲಿ ಮೂಲಭೂತ ಸಮಸ್ಯೆಗಳೇನಿದೆ, ಮೂಲಭೂತ ಅಭಿವೃದ್ಧಿಗಳು ಏನಾಗಬೇಕು, ಅದನ್ನು ಸರ್ಕಾರ ಮಾಡುವುದರ ಮುಖಾಂತರ ಆರ್ಥಿಕವಾಗಿ ಹಿಂದುಳಿದವರು, ಸಾಮಾಜಿಕವಾಗಿ ಹಿಂದುಳಿದವರು, ಬಡ ಮಾಧ್ಯಮ ವರ್ಗದವರಿಗೆ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಸರ್ಕಾರಿ ಶಾಲೆಯಲ್ಲಿ ಲಕ್ಷಾಂತರ ರೂಪಾಯಿಗಳನ್ನ ಫೀಸನ್ನು ಕಟ್ಟಬೇಕಾಗ್ತದೆ. ನಮ್ಮ ಬಡ ಪೋಷಕರು, ಬಡ ವಿದ್ಯಾರ್ಥಿಗಳು ಎಲ್ಲಿ ವಿದ್ಯಾಭ್ಯಾಸ ಮಾಡೋಕ್ಕಾಗ್ತದೆ? ಆ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಯನ್ನು ಉನ್ನತೀಕರಿಸಲು ಸರ್ಕಾರ ಕೂಡಲೇ ಮನಸ್ಸು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕೂಡ ನಮ್ಮ ಫೌಂಡೇಶನ್ ವತಿಯಿಂದ ನನ್ನ ಹುಟ್ಟು ತಾಲೂಕು ಜಿಲ್ಲೆ ಆದಂಥ ಮಂಡ್ಯ, ಇಲ್ಲಿ ಯಾವ್ದಾರ ಒಂದು ಅತಿ ಹಿಂದುಳಿದ ಸರ್ಕಾರಿ ಶಾಲೆಗಳನ್ನು ಒಂದು 5 ಶಾಲೆಗಳನ್ನು ದತ್ತು ಪಡೆಯುವುದರ ಮುಖಾಂತರ ಒಂದು ಅಳಿಲು ಸೇವೆಯನ್ನು ಮಾಡಬೇಕು ಅಂತ ಹೇಳಿ ನಾನು ನಿರ್ಧಾರವನ್ನು ನಾವು ಮಾಡಿದ್ದೇವೆ. ಜೊತೆಗೆ ನಮ್ಮ ಫೌಂಡೇಶನ್ ಯಾವಾಗಲೂ ಕೂಡ ಅಗತ್ಯವಿರುವವರಿಗೆ ಒಟ್ಟಾಗಿ ಸಹಾಯ ಮಾಡೋಣ ಅನ್ನೋ ಪರಿಕಲ್ಪನೆಗಳೇ, ನೀವು ಮತ್ತು ನಾವು ಎಲ್ಲರೂ ಸೇರಿ ಸಹಾಯ ಮಾಡೋಣ ಎಂಬ ಒಂದು ಪರಿಕಲ್ಪನೆಯನ್ನು ನಾವು ಸದಾ ಸಿದ್ಧರಾಗಿರ್ತೀವಿ. ನಮ್ಮಲ್ಲಿ ನಮ್ಮ ಖಜಾಂಚಿ ಇಲ್ಲಿ ಶಶಿಕುಮಾರ್ ಮಂಡ್ಯದಲ್ಲಿದ್ದಾರೆ, ವೈಸ್ ಪ್ರೆಸಿಡೆಂಟ್ ರವಿಗೌಡ ಅಂತ ನಮ್ಮ ಸಹೋದರ ಇದ್ದಾರೆ. ಅಂತ ಸಂದರ್ಭ ಬಂದರೆ ತಾವು ತಿಳಿಸಿದ್ರೆ ನಾನು ಅಂತಹ ಸಂದರ್ಭದಲ್ಲಿ ನಮ್ಮ ಫೌಂಡೇಶನ್ ಎಲ್ಲ ರೀತಿಯಲ್ಲೂ ಸ್ಪಂದನೆಯನ್ನು ಮಾಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ನಮ್ಮ ಆತ್ಮೀಯರು ಮತ್ತೆ ನಿನ್ನೆ ಒಂದೇ ಒಂದೇ ಏನು ಇವತ್ತು ಹಳೇ ಬೂದನೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪ್ರೌಢಶಾಲೆ ವತಿಯಿಂದ ಹಾಗೂ ನಮ್ಮ ಎಂಎಂ ಫೌಂಡೇಶನ್ ವತಿಯಿಂದ ನಮ್ಮ ಮುದ್ದಿನ ಮಕ್ಕಳಿಗೆ ಉಚಿತವಾಗಿ ಒಂದು ನೋಟ್ಬುಕ್ ವಿತರಣಾ ಈ ಸುಂದರ ಸಮಾರಂಭವನ್ನು ನಾವು ಏರ್ಪಾಟು ಮಾಡಿದ್ದೀವಿ. ಈ ಒಂದು ಮೌಲ್ಯಾಧಾರಿತ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು ಹಾಗೆಯೇ ಈ ಪ್ರೌಢಶಾಲೆಯ ಅಧ್ಯಕ್ಷರು, SDMC ಅಧ್ಯಕ್ಷರಾದಂಥ ಗಿರೀಶ್ರವರೇ, ಹಾಗೆಯೇ ನಮ್ಮ ಹಿರಿಯರಾದಂಥ ನಿವೃತ್ತ ಉಪನ್ಯಾಸಕರಾದಂಥ ಮಧುಕುಮಾರ್ ಅವರೇ, ಮತ್ತೊಬ್ಬ ಆತ್ಮೀಯರಾದ ಪಾಪಣ್ಣರವರೇ, ಹಾಗೆ ಮನೂರವರೇ ಮತ್ತು ಸಿದ್ದರಾಜಣ್ಣವರೇ, ಜೊತೆಗೆ ನಮ್ಮ ಫೌಂಡೇಶನ್ನ ಟ್ರಸ್ಟಿಗಳಾದ ಪರಮೇಶಪ್ಪರವರೇ, ಹೋರಾಟಗಾರರಾದ ಚಂದ್ರಣ್ಣವರೇ, ಮತ್ತೆ ನಮ್ಮ ಪಾಪಣ್ಣವರೇ, ಸಾರಿ ಚಂದ್ರಣ್ಣವರೇ, ಮತ್ತೆ ಮುಖ್ಯ ಶಿಕ್ಷಕರಾದಂಥ ಏನು ಸತ್ಯಭಾಮ ಮೇಡಮ್ ಅವರೇ, ಮತ್ತೆ ಎಲ್ಲ ಶಿಕ್ಷಕ ವೃಂದದವರೇ, ಮತ್ತೆ ಹೆಚ್ಚಿನದಾಗಿ ನಮ್ಮೆಲ್ಲರ ಮುದ್ದಿನ ಏನು ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಮಿತ್ರರೇ, ಬಂಧುಗಳೇ, ಇವತ್ತು ಏನು ಈ ಸಮಾರಂಭದಲ್ಲಿ ನಾವೆಲ್ಲ ಈಗಾಗಲೇ ಗಣ್ಯರು ಮಾತಾಡಿದ್ರು.
ಶಂಕರಣ್ಣ, ಸತ್ಯಭಾಮ.
ಜೊತೆಗೆ ನಮ್ಮ MM ಫೌಂಡೇಶನ್ ಏನು ಮಹಾಲಿಂಗೇಗೌಡ ಮುದ್ದನಘಟ್ಟ ಫೌಂಡೇಶನ್ ಅಂತೇಳಿ ಒಂದು ನಿಸ್ವಾರ್ಥ ಮನೋಭಾವದಿಂದ ಯಾವುದೇ ಲಾಭದ ಉದ್ದೇಶ ಇಟ್ಕೊಳ್ದೇನೆ ಒಂದು ಸೇವೆಯನ್ನು ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಸನ್ಮಿತ್ರರು, ನಮ್ಮೆಲ್ಲರ ಆತ್ಮೀಯರ ಒಂದು ಸಲಹೆ ಮೇರೆಗೆ ನಾವು ಕಳೆದ 15 ವರ್ಷ 2010ರಿಂದ ಇಲ್ಲಿವರೆಗೂ ಕೂಡ ಈ ಹಿಂದೆ ತಾಯಮ್ಮ ರಾಮೇಗೌಡ ಚಾರಿಟೇಬಲ್ ಟ್ರಸ್ಟ್ ಅಂತ ಇತ್ತು. ಇದನ್ನು ರಾಜ್ಯ ಮಟ್ಟಕ್ಕೆ ನಾವು ಕೊಂಡೊಯ್ಯಬೇಕು ಅಂತೇಳಿ MM ಫೌಂಡೇಶನ್ ಅಂತ ಹೇಳಿ ಮಾಡ್ಕೊಂಡು ಇವತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮತ್ತು ಸಾಂಸ್ಕೃತಿಕವಾಗಿ ನಾವೇನು ಈ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಧಾರ್ಮಿಕವಾಗಿ, ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಸೇವೆಯಲ್ಲಿ ನಾವು ನಿಸ್ವಾರ್ಥವಾಗಿ ನಮ್ಮ ಫೌಂಡೇಶನ್ ವತಿಯಿಂದ ನಮ್ಮೆಲ್ಲರ ಆತ್ಮೀಯರ ಒತ್ತಾಸೆಯ ಮೇರೆಗೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಮೊದಲ ಹಂತದಲ್ಲಿ ಈ ಮಂಡ್ಯ ಇದಕ್ಕೆ 1 ಲಕ್ಷ ನೋಟ್ಬುಕ್ಗಳ ವಿತರಣೆ ಮತ್ತು ಶೈಕ್ಷಣಿಕ ಸಾಮಗ್ರಿ, ಲೇಖನ ಸಾಮಗ್ರಿಗಳ ವಿತರಣೆಯನ್ನು ಮಾಡಬೇಕು ಅಂತೇಳಿ ಫೌಂಡೇಶನ್ ಉದ್ದೇಶವನ್ನು ಇಟ್ಕೊಂಡಿದೆ. ಜೊತೆಗೆ ನಾವು ಈಗಾಗಲೇ ಜಿಲ್ಲೆ ಮತ್ತು ರಾಜ್ಯಾದ್ಯಂತ ನಮ್ಮ ಒಂದು ಸಂಸ್ಥೆ ಇದೆ.
ಹೋಗೋಣ ಒಳಗೆ.
ನಮ್ಮ ಸಂಸ್ಥೆಯಲ್ಲಿ ಸುಮಾರು 20,000 ಜನ ಉದ್ಯೋಗಿಗಳಿದ್ದಾರೆ ರಾಜ್ಯಾದ್ಯಂತ ಮತ್ತು.